ಹಾ ಹಾ
ತಂದೆ ಮಾತಿನಂತೆ ಸಂಹಾರ ಮಾಡುವಂತ ಕಾಲಕ್ಕೆ ತಾಯಿ ವಾಕ್ಯದಂತೆ ಒಬ್ಬನನ್ನ ಕಾಯ್ಬೇಕಾಯ್ತು. ಶರಣನ್ನವನಿಗೆ ಮರಣಿಲ್ಲ ಅಂತ ಮಾಲಿಂಗರಾಯಾಗ ಈ ವಾಕ್ಯ ದೋಷವಿಲ್ಲ.
ಹಾ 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 ದೋಷವಿಲ್ಲ. ಹಿಂಗದ್ರ ಹಾ
ಅದಕ್ಕ ಇವತ್ತಿನ ದಿವಸ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನನ್ನ ಕಡೆ ಹಿಂಗೈತಿ.
ಹಿಂಗದ.
ನನಗೇನ್ ಹಿಂದೆ ಗುರುಗಳ ಬುದ್ಧಿ ಕೊಟ್ಟು ಗೊತ್ತು ಬಂದಾರ, ನನಗ ತಿದ್ದಿ ಎಷ್ಟು ಹೇಳ್ಯಾರ ನಾ ಅಷ್ಟು ದೈವದೊಳಗೆ ಇಟ್ಟೀನಿ.
ಹಾ ಹಾ ಹೌದು.
ನೀವೆಲ್ಲರೂ ಸತ್ಯವಂತ ಸಭಾ ಇದ್ದೀರಿ.
ಇದ್ದೀರಿ.
ಸತ್ಯ ಅನ್ನುವಂತ ತಕ್ಕಡೆ ನಿಮ್ಮ ಕೈಯಾಗದ, ಕಮ್ಮಾದ ಕಡೆ ಕಾಣಿ ಇಡ್ರಿ.
ಹೌದ್. ಹಾ
ನಂದೇ ಕರೆ ಅಂತ ನನ್ನ ದುಬ್ಬನ ಚಪ್ಪಡಿಸ್ಕೊಳಂಗಿಲ್ಲ. ಈ ದಾರಿ ಬಿಟ್ಟು ನಿಮ್ಮ ಕಡೆ ಬೇರೆ ದಾರಿ ಇರ್ತಾರೆ ಹೇಳ್ರಿ, ನಂದೇನು ತಕರಾರಿಲ್ಲ.
ಹೌದು ಹೌದು. ಹೋಟ್ ಬಿದ್ದ.
ಜಗತ್ತ ಗಂಡ ಸತ್ತ ಮೇಲೆ ತಂಗಿದು ಮುತ್ತತ್ತಾನ ಹೋಗ್ಯದ.
ಏ ಹೋಗ್ಯಾರ.
ಮಲ್ಕಾರ್ಸಿದ್ದ ಆಗುವಂತ ಇದು ದಂಡೆ ಎಲ್ಲಿದು? ಈ ಮುತ್ತತ್ತಾನ ಯಾರ್ದು?
ಹೌದು. ಯಾರು ಹಂಗೋ ಪಾಪ.
ಇದು ಬೆನ್ಯಾಗಿನ ಕೂದಲ ತೆಗ್ದಂಗಿರ್ಬೇಕು.
ಹೌದು.
ಸಿದ್ಧರ ಜಾಡಿಗೆ ಬಟ್ಟ ಹತ್ತಬಾರ್ದು, ಯಾರ ಮನಸ್ಸಿಗೂ ಪೆಟ್ಟಾಗಬಾರ್ದು.
ಹಾ ಹಾ
ಬಿಡಿಸಿ ಹೇಳಿದ್ರ ಹಾಲ ಬಾಳೆಹಣ್ಣ ಗಟ್ಟ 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 ಕುಡ್ದಂಗಾಗಿರ್ಬೇಕು ಮಲ್ಕಾರ್ಸಿದ್ದನ.
ಹಾ
ಇದನ್ನ ದೈವಕ್ಕೆ ತಿಳಿಸ್ಕೊಡು, ಮಾತು ಘಾತ ಆಗಬಾರ್ದು, ಮಾಣಿಕ್ಯವಾಗಿರ್ಬೇಕು.
ಹಾ ಹಾ
ಮುಂದಿನ ಪಾಲಕ ನೀ ಎರಡು ಕೇಳಿದ್ರೆ ನಾನು ಎರಡ, ನೀ ನಾಲ್ಕು ಕೇಳಿದ್ರೆ ನಾನು ನಾಲ್ಕ.
ಹೌದು.
ಇದೇ ರೀತಿ ನಡೀಲಿ ಅನ್ನುವಂತ ಮಾತನ್ನ ಹೇಳಿ, ನೀವು ಎಷ್ಟು ಮಾತಾಡತ್ತೀರಿ ಅಷ್ಟೇ ಮಾತಾಡ್ತೀವಿ.
ಹೌದು.
ಖರೆ ಆ ಮಾತು ಒಬ್ಬರದೇ ಆಗಿರ್ಬೇಕು.
ಹಾ
ಒಬ್ಬೊಬ್ಬರು ಒಂದೊಂದು ಮಾತು ಹೇಳಿದ್ರೆ ಅಂದ್ರ ನಾವು ಯಾರು ಒಬ್ಬೊಬ್ಬರು ಇದೇವು, ನಿಮಗೆ ಎಲ್ಲಿ ಉತ್ತರ ಕೊಡು ನಾವು?
ನಮ್ಮದು ಒಂದು ಬಾಯಿ, ನೀವು 100 ಬಾಯಿ ಅಂದ್ರೆ ನಾವೇನ್ ಕೇಳೋಣಪ್ಪ?
ನೀವು ಎಷ್ಟು ಮಾತಾಡ್ತೀರಿ ಅಷ್ಟೇ ಮಾತಾಡ್ತೀವಿ.
ಹಾ ಹೌದು ಹೌದು.
ಯಾಕಂತಂದ್ರೆ ನಾವು ಸುರುವಿನ ಸಂಧಿಗೆ ಬಂದು ಏನ್ ಹೇಳಿವಿ? ದೈವ ದೇವರ ಸ್ವರೂಪ, ತಾವೆಲ್ಲರೂ ದೇವರ ಸ್ವರೂಪ.
ಅಂದ್ರ ದೇವ್ರ. ಹೌದು. ಮತ್ ಹಾ ಹಾ ಮತ್ತ ಮತ್
ನಿಮ್ಮ ಮಾತಿಗೆ ಮಾನ್ಯತೆಯನ್ನು ಕೊಟ್ಟು
ಕೊಟ್ಟು
ದೈವದ ಅಪ್ಪಣೆಯ ಮೇರೆಗೆ
ಹಾ ಹಾ
ನಮ್ಮ ಜಿಗಜೇವಣಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದೊಳಗ ನಮ್ಮ ಮಲ್ಲಿಕಾರ್ಜುನ ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ
ಹೌದಾ. ಹಾ ಹಾ ಏನ್ ಮಾತಾಡಾರಲ್ರಿಪ್ಪ?
ಪ್ರಸ್ತಾವನೆ ಮಾಡಿದ್ರು.
ಹೌದು.
ದೈವದವರು ಈ ಪಾಳ್ಯಕ್ಕೆ ನೀವು ಪ್ರಶ್ನೆ ಮಾಡಬೇಕು ಅಂತಂದಾಗ ದೈವಕ್ಕೆ ಮಾನ್ಯತೆ ಕೊಟ್ಟು ಒಂದ ಮಾತನ್ನ
ಕೊಟ್ಟು ಏ ಕೇಳಲ್ರಿಪ್ಪ ಅವರು.
ಕೇಳಿದ್ರು.
ಹೌದು.
ನಮಗ ಅವರೇ ಕೇಳಲಿ, ಅವರಿಗೆ ನಾವೇ ಕೇಳಲಿ, ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು, ಯಾರ ಮನಸ್ಸಿಗೂ ನೋವಾಗಬಾರ್ದು.
ಹಾ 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 ಏನ್ ನೋವಾಗಲ್ರಿಪ್ಪ ಹಂಗೋ ವಿಜಯ್ ಮಾವ.
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಅವರ ಜಾಡಿಗೆ ನಾವು ಪೆಟ್ಟ ಹತ್ತುವಂಗ ಮಾತಾಡಿದೇವಂದ್ರ,
ಹಾ ಹಾ ಏನಾಗ್ತದ್ರಿಪ್ಪ?
ಅವರು ನಮ್ಮ ಜಾಡಿಗೆ ಪೆಟ್ಟ ಹತ್ತುವಂಗ ಮಾತಾಡಿದ್ರಂದ್ರ ಇದು ಜಾಡಿಗೆ ಸಲ್ತಕ್ಕದಲ್ಲ ನಮ್ಮ ತಾಯಿ ತಂದೆಗೆ ಅನ್ನಂಗ.
ಹಾ ಹಾ ಹೌದ್ ಹೌದು, ಕರೆ ಮಾತಾಡ್ರೆ ಹೌದು.
ಇನ್ನೊಬ್ಬರಿಗೆ ಚುತ್ತಿ ಮಾತಾಡೋದ್ರಿಂದ
ಇನ್ನೊಬ್ರಿಗೆ ಚುಚ್ಚಿ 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 ಮಾತಾಡೋದ್ರಿಂದ
ಅದು ದೇವರಿಗೆ ಹೋಗ್ತದ, ನಮಗೆ ಸಂಬಂಧ ಇಲ್ಲ ಅಂತ ತಿಳ್ಕೊಬಾರ್ದು. ಅದು ನಮ್ಮ ತಾಯಿ ತಂದೆಗೆ ಅಂದಾರ ಅಂತ ನಮ್ಮ ಆತ್ಮ ಸಾಕ್ಷಿಯಾಗಿ ತಿಳ್ಕೊಬೇಕು ನಾವು.
ಹೌದು ಹೌದು ಕರೆಕ್ಟ್.
ಇದರಂತೆ ನಮ್ಮ ತಾಯಿ ತಂದೆನ ಬಯಸಬೇಕೋ ಬೇಯಿಸಬಾರ್ದು, ಅದು ನಮ್ಮಲ್ಲಿ ಅದು ಇರಬೇಕು.
ಹೌದು.
ಅದಕ್ಕ ಆ ಮಾತಿಗೆ ಅನುಗುಣವಾಗಿ ಮಲ್ಲಿಕಾರ್ಜುನ ಮಾಸ್ತರ್ ಅವರು ಒಂದು ಮಾತನ್ನು ಕೇಳಿದರು.
ಹಾ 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 ಏನ್ ಕೇಳ್ಯಾರ್ರಿಪ್ಪ?
ಯಾವ ಬಾರಮತಿ ನಾಡಿಗೆ ಬರಗಾಲ ಬಿತ್ತು,
ಹಾ ಹಾ
700 ಕಿಲ್ಲಾರೆಗಳನ್ನು ಹೊಡೆದುಕೊಂಡು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ, ಈಗ ನೂತನವಾಗಿ ಚಡಚಣ ತಾಲೂಕ
ಹೊಡೆದುಕೊಂಡು ಹಾ ಹಾ
ಉಮಲಾ ಠಾಣೆಗೆ ಬಂದ್ರು ಭೀಮಾ ನದಿ ದಡದಲ್ಲಿ.
ಹೌದು.
ಆ ಟೈಮದೊಳಗ
ಹಾ ಹಾ
ಮುತ್ತಿಗೆ ಹಾಕಿದ್ರು, ಯಾರೋ ಬಂಡ ಬ್ಯಾಡ್ರ ಬಂದು.
ಹೌದು.
ಇನ್ನ 360 ಬಾಣಗಳ ಉಸಿ ಹಾದು ಕೆಟ್ಟ ಜನ ಮುಟ್ಟಿ ಹೊಡಿತಾರ ತಿಳ್ಕೊಂಡು
ಹಾ ಖುಷಿ ಹೋಗ್ಯಾವಲ್ರಿಪ್ಪ. ಹಾ ಹಾ
ತುಕ್ಕಪ್ಪರಾಯ ತನ್ನ ಬಾಣ ತಾನೇ ಹೊಡ್ಕೊಂಡ
ಹೌದು.
ಅಂತ ಹೇಳಿದ್ರು.
ಹಾ ಹಾ ಹೇಳ್ಯಾರಲ್ರಿಪ್ಪ.
ಅವಾಗ ಶಿವನ ಸಲಗರ ಗೂಳಿ ಬಂದು ಕಾಲ ಕೆದರಿ ದೊರೆ ಹೊಡೆದು ಉಮಲಾ ಠಾಣಕ್ಕೆ ಹೋಗಿ ಸುದ್ದಿ ಮುಟ್ಟಿಸ್ತದ.
ಹಾ ಹಾ ಹೌದು. ಹಾ ಹಾ ಹೌದು.
ಅವಾಗ ತಮ್ಮ ಸೋಮರಾಯ ತಮ್ಮನ ಮಡದಿ ಕನಬಾಯಿ ಕಿಲ್ಲಾರ ಬೆನ್ನ ಹತ್ತಿ ಶಿವನ ಸಲಗರ ಗೋದೆಯ ಬೆನ್ನ ಹತ್ತಿ ಓಡೋಡಿ ಬಂದು ಎಲ್ಲಿ ಸಂಗಮನಾಥನ ಮುರಿ ಒಳಗ
ಹೌದು. ಓಡಿ ಓಡಿ ಬಂದು ಹಾ ಸಂಗಮನಾಥನ ಮುರಿಯೊಳಗ
ಹೊತ್ತಿಗೆ ತಲೆ ಕೊಟ್ಟ ಮಲಗಿದ್ದ ತುಕ್ಕಪ್ಪರಾಯ
ಹೌದ್ರಿಪ್ಪ ಹೌದು ಕರೆ.
ಮುಂಗೈ ನಡಿಗೆ ಮಾಡಿ ಅನ್ನಗ ಎತ್ತುಕೊಂಡು ಉಮಲಾ ಠಾಣ್ಯಾಕ ತಂದ.
ಹಾ ಹಾ
ಯಾರು? ತನ್ನ ತಮ್ಮ ಸೋಮರಾಯ.
ಸೋಮರಾಯ. ಹೌದು.
ಆ ಟೈಮದೊಳಗ ಹಿರಿ ಮಗ ಜಕರಾಯ ಕೇಳ್ತಾನ,
ಏನಂತ ಕೇಳ್ತಾನ್ರಿಪ್ಪ ಗುರುಜಿಯವರ?
ಯಪ್ಪ ಜಕರಾಯ,
ಯಪ್ಪ
700 ಕಿಲ್ಲಾರಗಳನ್ನು ಹೊಡೆದುಕೊಂಡು ಹೋಗ್ಯಾರ, ಅವರಿಗೆ ಸಂಹಾರ ಮಾಡಿ ನಮ್ಮ ಕಿಲ್ಲಾರಗಳನ್ನು ತಂದ ನಮಗೆ ಹೊಳ್ಳಿ ಒಪ್ಸಿಯೇನೋ?
ಹೋಗ್ಯಾರ. ಹಾ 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 ಹಾಗೇನ್ ಹೇಳ್ತಾನ್ರಿಪ್ಪ ಚಕ್ರಯ್ಯ.
ಆವಾಗ ಜಕರಾಯ ಹೇಳ್ತಾನೆಯಪ್ಪ, ಇಂಥ ವೀರ ಸೂರ ನೀವು ಇರಾಕಾಗ್ಲಿ, ನಿಮ್ಮಿಂದ ಈ ಮಾತಾಗಿಲ್ಲ ಅಂದ್ರೆ ನನ್ನಿಂದ ಏನಾಗ್ತದೋ ತಂದೆ ಅಂದ.
ಹಾ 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 ಹೌದು ಹೌದು ಕರೆ ಮಾತ.
ಆ ಟೈಮ್ದೊಳಗ ಮಗ ಜಕರಾಯ ಒಂದು ಮಾತು ಮಾತಾಡ್ಯಾನ, ಅದು ಒತ್ತಾಟಿಗಿರ್ಲಿ, ಅವ್ರು ಎಷ್ಟು ಕೇಳ್ಯಾರ ಅಷ್ಟೇ ಹೇಳ್ಬೇಕಾಗ್ತದ.
ಹೌದಾ?
ಸಣ್ಣ ಮಗ ಮಾಲಿಂಗರಾಯಾಗ
ಹಾ ಏನಂತ ಕೇಳ್ರಿಪ್ಪ?
ಕರೆದ ಕೇಳಿದ ತುಕ್ಕಪ್ಪರಾಯ, ಪಾ ಮಲಪ್ಪ, ಈ ಮಾತು ನೇರ ನಡೆಸಿಕೊಟ್ಟೇನೋ?
ಹಾ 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 ಹಾಗೇನ್ ಹೇಳ್ತಾನ್ರಿ ಮಾಳಿಂಗರಾಯ.
ತ್ರಿಕಾಲ ಜ್ಞಾನಿ ಮಾಲಿಂಗರಾಯ ತಂದೆಗೆ ಹೇಳ್ತಾನೆಯಪ್ಪ, ನಿನ್ನ ಆಶೀರ್ವಾದ ಕಾಕಾ ಸೋಮರಾಯ, ತಾಯಿ ಕನಬಾಯಿ ಆಶೀರ್ವಾದ, ಗುರುವಿನ ಆಶೀರ್ವಾದ ಇದ್ದಿದ್ದೇ ಖರೆ ಆದ್ರ
ಯಪ್ಪ ಹೌದು ಎದ್ದಿದ್ದೆ ಕರೆ ಆದ್ರ
12 12 24 ವರ್ಷ ತುಂಬೋದ್ರೊಳಗ
ಆ
ಬ್ಯಾಡರ ರುಂಡ ಚಂಡ ಆಡಿ ರುದ್ರಗಟ್ಟಿ ಕಟ್ಟಿ ಇದೇ ಒಂದು ಕಟ್ಟಿ ಮ್ಯಾಲ ಮುಂದಾಗುವಂತ ಹೊಯ್ಕ ಹೇಳಿಸ್ತೀನಿ ಅನ್ನುವಂತ ವಚನವನ್ನ ತಂದೆಗೆ ಕೊಟ್ಟ.
ಕಟ್ಟಿ ಹಾ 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 ಕೊಟ್ಟನಲ್ರಿಪ್ಪ.
ಹೌದಾ?
ಹೌದು.
ಅದಕ್ಕೆ ಅವ್ರು ಏನಂತಾರ, ತಂದೆ ಮಾತಿಗೆ ಅನುಗುಣವಾಗಿ ಮಾತಿನ ಪ್ರಕಾರ ಎಲ್ಲರಿಗೂ ಸಂಹಾರ ಮಾಡಲಿಲ್ಲ, ಒಬ್ಬನಿಗೆ ಬಿಟ್ಟ.
ಹಾ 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 ಒಬ್ಬರ ಬಿಟ್ಟಾನ್ರಿಪ್ಪ.
ಒಬ್ಬನ ಬಿಟ್ಟ,
ಹೌದು.
ಒಬ್ಬನಿಗೆ ಬಿಟ್ಟಾನು ಅಂತಂದ್ರ ಇವತ್ತ ಬ್ಯಾಡರ ವಂಶ ಹೇಳಿದ್ರವ್ರು.
ಹಾ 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 ಹಾ
ಮಾಳಿಂಗರಾಯ ಎಲ್ಲರಿಗೂ ಸಂಹಾರ ಮಾಡ್ಯಾನಂದ್ರ ಬ್ಯಾಡರ ವಂಶ ಮುಂದೆ ಹೆಂಗ ಬೆಳೀತು?
ಹೆಂಗ ಬೆಳೀತು ಮತ್ತ?
ಒಬ್ಬ ಉಳ್ದಾನಂದ್ರ
ಹಾ ಹಾ ವಚನ ಭ್ರಷ್ಟ ಆಗ್ಲಿಲ್ಲಣ್ಣ.
ವಚನ ಭ್ರಷ್ಟ ಆದೋ ಏನ್ ಇಲ್ಲೋ?
ಹೌದು ಹೌದು, ಕರೆ ಅದ ಮಾತ.
ಒಳ್ಳೆ ಮಾತು ಕೇಳ್ಯಾರ.
ಹಾ ಹಾ
ಇಲ್ಲಿ ವಿಷಯ ಹೆಂಗ ಬರ್ತದ ಮಲ್ಲಿಕಾರ್ಜುನನ?
ಹೆಂಗ್ರಿಪ್ಪ ಅದು?
ಒಂದು ತಂದೆ ಮಾತು ಮೀರಬಾರದು.
ಒಂದು ತಂದೆ ಮಾತನ್ನ ಮೀರಬಾರ್ದು.
ಕೂಡಿಸಿ ಹೇಳ್ತೀನಿ ಕೇಳು.
ಹಾ ಹಾ
ಒಂದನೇದು ತಾಯಿ ತಂದೆ ಮಾತು ಮೀರಬಾರದು.
ಮೀರಬಾರ್ದು.
ಎರಡನೇದು ಗುರುವಿನ ವಾಕ್ಯ ಮೀರಬಾರದು.
ಹೌದು.
ತಂದೆಗೆ ವಚನ ಕೊಟ್ಟಾನ ಮಾಳಿಂಗರಾಯ.
ಕೊಟ್ಟಾನಲ್ರಿಪ್ಪ.
12 12 24 ವರ್ಷ ಗತಿಸ್ಯಾವ.
ಹಾ ಹಾ
ತಾಯಿ ಕಣಬಾಯಿ ಹೇಳ್ತಾಳ ಮಾಳಪ್ಪಗ,
ಏನಂತ ಹೇಳ್ತಾಳ್ರಿಪ್ಪ?
ಮಗನೇ ಮಾಳಣ್ಣ, ದುಷ್ಟರನ್ನ ಮರ್ದನ ಮಾಡಾಕ ಹೊಂಟಿದಿ,
ಹಾ ಹಾ ಹೊಂಟಿದಿ.
ನಿನ್ನ ಪಾದೆಗೆ ಶರಣಾಗಿ ಬಂದವರಿಗೆ ಸಂಹಾರ ಮಾಡಬೇಡ, ಇದು ತಾಯಿ ವಾಕ್ಯ ಅಂತ ತಾಯಿ ಹೇಳ್ತಾಳ.
ಹೌದು ಹೌದು ಹೌದು, ಕರೆ ಅದ ಮಾತು, ಕರೆ ಅದ. ಹೌದು.
ತಂದೆಗೆ ವಚನ ಕೊಟ್ಟಾನ.
ಹಾ ವಚನ ಕೊಟ್ಟನಲ್ರಿಪ್ಪ.
ತಾಯಿಯರಲ್ಲಿ ಏನ್ ಹೇಳ್ತಾಳ?
ಹಾ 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 ಹಾ
ಮಲಪ್ಪ, ನಿನ್ನ ಪಾದೆಗೆ ಯಾರು ಶರಣ ಬರ್ತಾರ, ಶರಣ ಅಂದವನಿಗೆ ಮರಣಿಲ್ಲ, ಅಂತವನಿಗೆ ಮರ್ದನ ಮಾಡಬೇಡ, ಇದು ತಾಯಿ ವಾಕ್ಯ.
ಹೌದು ಹೌದು. ಹಂಗೋ ಹನುಮಂತ.
ಮಾತ ತಪ್ಪಿದ ಮಗ ಸುಮಾರ, ರೀತಿ ತಪ್ಪಿದ ಸೊಸೆ ಸುಮಾರ, ಗುರುವಿನ ಆಜ್ಞೆಯ ಮೀರಿದ ಶಿಷ್ಯ ರೂಢಿ ಒಳಗತ್ತೆ ಸುಮಾರ.
ಸೊಸೆ ಸುಮಾರ.
ತಂದೆ ಮಾತಿನಂತೆ ಹೈನಾಮ ಹಂತಿ ಕಟ್ಟಿ ಹೊಳಿತಿದ್ದ.
ಹಾ ಹಾ ಹೌದು.
699 ಜನ
ಹಾ
ಮರ್ದನಾದರೂ ಲಾಸ್ಟ್ ಒಬ್ಬ ಉಳದ.
ಉಳದಲ್ರಿಪ್ಪ.
ಬಂದ ಪಾದಿಗೆ ಬಿದ್ದ ಹೇಳ್ತಾನೆಯಪ್ಪ,
ಯಪ್ಪ ಮಳೆರಾಯ.
ಸಿದ್ಧ ಪುರುಷರ ಮಗ ಇದ್ದೀವಿ,
ಹೌದು.
ನಿನ್ನ ಮಠಮನೆ ಒಳಗ ರಾಜಗಳ ಹುಡುಗಿ ನಿನ್ನ ಮಠಮನೆ ಒಳಗ ಹೊಟ್ಟೆ ತುಂಬಿಕೋತೀನೋ, ನನಗೆ ಜೀವದಾನ ಮಾಡುವಂತ.
ಹೌದ್ ಹೌದಾ? ಹಾ ಹಾ.
ತಾಯಿ ಮಾತು ಮೀರಬೇಕು ಏನು ಮೀರಬಾರ್ದು?
ಹೆಂಗೋ ಹನುಮಂತ? ಹಾ ಹಾ. ಇರ್ಲಿ.
ಅದಕ್ಕ ತಂದೆ ಮಾತಿನಂತೆ ಸಂಹಾರ ಮಾಡುವಂತ ಕಾಲಕ್ಕೆ ತಾಯಿ ವಾಕ್ಯದಂತೆ ಒಬ್ಬನನ್ನ ಕಾಯ್ಬೇಕಾಯ್ತು.
ಹಾ ಹಾ.
ಶರಣನ್ನವನಿಗೆ ಮರಣಿಲ್ಲ ಅಂತ ಮಾಲಿಂಗರಾಯಾಗ ಈ ವಾಕ್ಯ ದೋಷವಿಲ್ಲ.
ಹಾ ಹಾ. ಹಾ ಹಾ. ದೋಷವಿಲ್ಲ. ಹಿಂಗದ.
ಅದಕ್ಕ ಇವತ್ತಿನ ದಿವಸ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನನ್ನ ಕಡೆ ಹಿಂಗೈತಿ.
ಹಾ. ಹಿಂಗದ.
ನನಗೇನ್ ಹಿಂದೆ ಗುರುಗಳ ಬುದ್ಧಿ ಕೊಟ್ಟು ಗೊತ್ತು ಬಂದಾರ, ನನಗ ತಿದ್ದಿ ಎಷ್ಟು ಹೇಳ್ಯಾರ ನಾ ಅಷ್ಟು ದೈವದೊಳಗೆ ಇಟ್ಟೀನಿ.
ಹಾ ಹಾ. ಹೌದು.
ನೀವೆಲ್ಲರೂ ಸತ್ಯವಂತ ಸಭಾ ಇದ್ದೀರಿ.
ಇದ್ದೀರಿ.
ಸತ್ಯ ಅನ್ನುವಂತ ತಕ್ಕಡೆ ನಿಮ್ಮ ಕೈಯಾಗದ, ಕಮ್ಮಾದ ಕಡೆ ಕಾಣಿ ಇಡ್ರಿ.
ಹೌದ್. ಹಾ.
ನಂದೇ ಕರೆ ಅಂತ ನನ್ನ ದುಬ್ಬನ ಚಪ್ಪಡಿಸ್ಕೊಳಂಗಿಲ್ಲ. ಈ ದಾರಿ ಬಿಟ್ಟು ನಿಮ್ಮ ಕಡೆ ಬೇರೆ ದಾರಿ ಇರ್ತಾರೆ ಹೇಳ್ರಿ, ನಂದೇನು ತಕರಾರಿಲ್ಲ.
ಹೌದು ಹೌದು. ಓಟ್ ಬಿದ್ದು ಜಗತ್ತ ಬಹಳ ಹುಷಾರದ ಹನುಮಂತ.
ಜಗತ್ತ ಬಹಳ ವಿಶಾಲದ. ನಾನೇ ನಾನೇ ಅಂದ್ರ ನಾನೇ ದೊಡ್ಡವ ಅಂತಂದ್ರ ನಮ್ಮ ಹಿಂದ ಕೇಳುವಂತ ಸಭಾ ಬಹಳ ಜಾನದ.
ಹಾ. ಹಾ ಹಾ. ಹೌದು.
ಅದಕ್ಕೆ ಇವತ್ತಿನ ದಿವಸ ಆ ಅಣ್ಣ ಮಾತಾಡಬೇಡ್ರಿ, ಜಿಗಜೇವಣಿ ನಮ್ಮ ಮಲ್ಲಿಕಾರ್ಜುನನ ಕೇಳಿರ್ತಕ್ಕಂಥ ಮಾತಿಗೆ ನಾ ಈ ಉದಾಹರಣೆ ಕೊಡ್ತೀನಿ.
ಮಾತಾಡ್ಬೇಡ್ರಿ. ಹಾ. ಹೌದು.
ಇದು ಕೂಡಿರ್ತಕ್ಕಂಥ ದೈವ ಮತ್ತು ನಮ್ಮ ಮಲ್ಲಿಕಾರ್ಜುನನವರು ತೂಕ ಮಾಡ್ತಾರ.
ಹಾ ಹಾ.
ತಾವೆಲ್ಲರೂ ಒಪ್ಪಿಗೆ ಕೊಟ್ಟ ಅವ್ರಿಗೂ ಒಂದು ಮಾತು ಕೇಳರಿ ಅಂತೇಳಿ ಎಲ್ಲರೂ ಒಂದು ಚಪ್ಪಾಳಿಗೆ ಕೊಟ್ರಿ ಅಂತಂದ್ರೆ ಅವ್ರಿಗೊಂದು ಮಾತ ಎಲ್ಲರಿ
ಹೌದು. ಹಾ ಹಾ. ಓಟ ಅರ್ಧನ ಬಿದ್ದು.
ಇರ್ಲಿ.
ಹಾ
ಇವತ್ತಿನ ದಿವಸ ಮಾತು ಬದಲಾಗಬಾರ್ದು.
ಹಾ ಹಾ. ಹೌದು.
ಎರಡಲ್ಲ 12 ಕೇಳಾಕ ಬರ್ತೈತಿ ಕರೆ, ಅವ್ರು ಎಷ್ಟು ಕೇಳ್ಯಾರ ಅಷ್ಟೇ ಕೇಳಬೇಕಾಗ್ತದೆ.
ಅಷ್ಟೇ ಕೇಳಿ. ಹೌದು.
ಮಾತು ತಪ್ಪಬಾರ್ದು.
ಹಾ ಹಾ.
ಇರ್ಲಿ, ದೈವದ ಅಪ್ಪಣೆ ಇವತ್ತು ಇರುವಂತ ಪ್ರಸಂಗ ಬಂದದ ನಮ್ಗ.
ಹೌದು.
ಯಾಕಂದ್ರೆ ಮಲ್ಲಿಕಾರ್ಜುನ ಹಲೂರವ್ರು ಬಂದು ಕುರಿಗೆ ಕೊಳಗಟ್ಟಾರ, ನಮಗ್ ಬಳಸಾಲ ಬಂದೈತೆ ಅಂತ ಅವ್ರು ಹೇಳಿದ್ರು.
ಏ ಹೇಳ್ರಿಪ್ಪ.
ಖರೆ ನಿಮ್ಮ ಮಾತು ಮೀರಬಾರ್ದು ತಿಳ್ಕೊಂಡು ಬಳಸಾಲ ಸರಿಸಿಟ್ಟು ಉಡಿ ಕಟ್ಟಿ ಕುರಿಗೆ ಮುಂದೆ ಕೊಳಗಟ್ಟಾರ ಅವ್ರು.
ಹಾ ಹಾ. ಹೌದು.
ಮತ್ತ ನಾವು ಬಳಸಾಲ ಬೆನ್ನ ಹತ್ಬೇಕಾಗ್ಯದ.
ಅಡೇ.
ಯಾಕ ಇದು ತಾಯಿ ತಂದೆ ಆಜ್ಞೆ.
ಹೌದು ಹೌದು.
ಇದನ್ನ ನಾವು ಮೀರಿದೀವಿ ಅಂತಂದ್ರ ಹಂಗ ಮಾಲಾಪ ಮೀರಿದಂಗ ಆಗ್ತದ.
ಓ.
ಅದಕ್ಕೆ ಮಾತು ಹಿಂಗದ.
ಹಾ.
ಒಂದು ಮಾತ ನಮ್ಮ ಸರ್ಜೋಡಿ ಕಲಾವಂತರಿಗೆ ಯಾವ ಮಾತು ಅಂತ ಕೇಳಿದ್ರ ನಮಗೆ ಯಾವ ರೀತಿಯಾಗಿ ಹಿಂಗೆ ಕೇಳ್ಯಾರ ಇದೇ ರೀತಿಯಾಗಿ ಅಮೋಘ ಸಿದ್ಧಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು, ಒಬ್ಬಕ್ಕಿ ಹೆಣ್ಣು ಮಗಳು, 4 ಮಂದಿ ಮಕ್ಕಳಲ್ಲಿ 21 ಮಂದಿ ಮೊಮ್ಮಕ್ಕಳು.
ಏನ್ ಕೇಳವ್ರಿಪ್ಪ? ಯಾವ್ದ್ರಿಪ್ಪ? ಹಾ ಹಾ. ಹೆಂಗ್ರಿಪ್ಪ? ಹೌದು. ಹಾ ಹಾ ಹಾ. 21 ಮಂದಿ ಮೊಮ್ಮಕ್ಕಳು.
21 ಮಂದಿ ಮೊಮ್ಮಕ್ಕಳ ಒಳಗೆ ಕಲಿಯುಗದೊಳಗೆ ಕೃಷ್ಣ ಅವತಾರ ಉಮದಿ ಮಲಕಾರ ಸಿದ್ಧಂದು ತಮಗೆಲ್ಲ ಕೊಡ್ತಾರ.
ಹಾ ಹಾ ಹಾ. ಏನ್ ಕೊಡ್ತಾರಪ್ಪ ಅವ್ರಿಗೆ?
ಉಮದಿ ಮಲಕಾರ ಸಿದ್ಧಂದು ಕಲಿಯುಗದೊಳಗೆ ಕೃಷ್ಣ ಅವತಾರ.
ಹಾ ಹಾ.
ಆ ಬೆವರಿಗೆ ಗ್ರಾಮಕ್ಕೆ ಬರಗಾಲ ಬಿದ್ದಾಗ ಕಿಲ್ಲಾರಗಳನ್ನು ಹೊಡೆದುಕೊಂಡು ಸುರಪುರ ನಾಡಿಗೆ ಹೋದ.
ಬಿದ್ದಾಗ ಹಾ ಹೌದ್ರಿಪ್ಪ.
ಅಲ್ಲಿ ಮಾತ ಮಾತಿಗೆ ಕದನ ಹತ್ತಿ ದಂಡಕ್ಕ ಪ್ರತಿದಂಡ ವಸೂಲಿ ಮಾಡಿಕೊಂಡು ಮಲಕಾರಿ ಸಿದ್ಧ ಸಾಗಿ ಬಂದ.
ಹತ್ತಿ ಹಾ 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 ಹೌದ್ರಿಪ್ಪ ಹೌದು.
ಆ ಟೈಮ್ದೊಳಗ ಈ ಬೆವರಿಗೆ ಗ್ರಾಮಕ್ಕೆ ಬಂದಾಗ ಸುರಪುರ ದೊರೆಯ ದಂಡ ಬಂದರು.
ಹಾ ಹಾ ಹಾ
ಆವಾಗ ಮಲಕಾರಿ ಸಿದ್ಧಗ ಮತ್ತು ಆ ದಂಡೆಗೆ ಯುದ್ಧ ಆಯ್ತು.
ಹೌದ್ರಿಪ್ಪ.
12,000 ದಂಡಿಗೆಲ್ಲ
ಹಾ
ಮಲಕಾರಿ ಸಿದ್ಧ ಸಂಹಾರ ಮಾಡಿದ.
ಹೌದ್ರಿಪ್ಪ ಹೌದು.
ಮಲಕಾರಿ ಸಿದ್ಧ 12,000 ದಂಡಿಗೆಲ್ಲ ಸಂಹಾರ ಮಾಡಿದ.
ಸಂಹಾರ ಮಾಡಿದ ಹೌದು.
ಮಾಡಿದಂತ ಪ್ರಸಂಗದಾಗ ಬೋರಿ ಹಳ್ಳಕ್ಕ ದಾರ ಹಿಕ್ಕಿ ರಕ್ತ ಕಾವಲಿ ಹರಿತಿತ್ತು.
ಹಾ ಹಾ
ಹಳ್ಳ ಹಿಡಿದ ನೀರಿನ ಜೋಡಿ ರಕ್ತ ನಡೆದಿತ್ತು.
ಹೌದ್ರಿಪ್ಪ. ಆಗೇನಾಗ್ತದ?
ಕರಜಿಗೆ ಜಿನ್ನಾ ಸಾಹೇಬನ ಮಗಳ ಕರಜಿಗೆ ಊರ ಮುಂದೆ ಬೋರಿ ಹಳ್ಳಕ್ಕ ನೀರು ತುಂಬಾಕ ಬಂದ ನೋಡ್ತಾಳ, ಬೋರಿ ಹಳ್ಳದ ತುಂಬ ರಕ್ತದ ಕಾವಲಿ ನಡೆದಿತ್ತು.
ಹಾ ಹಾ ಹೌದು.
ನೀರು ತುಂಬಲಿಲ್ಲ. ಹೊಳ್ಳಿ ಬಂದ ತಂದೆಗೆ ಕೇಳ್ತಾಳೆಯಪ್ಪ, ಬೋರಿ ಹಳ್ಳದ ತುಂಬ ನೀರಿನ ಬದಲ ರಕ್ತ ನಡೆದದು, ನೀರು ತರಲಿಲ್ಲ, ನಾ ಹಂಗೆ ಬಂದಿನಿ ಅಂದ್ರು.
ಯಪ್ಪ, ಹೌದು. ಹಾಗೇನು ಹೇಳ್ತಾರ್ರಿಪ್ಪ?
ಆವಾಗ ಜಿನ್ನಾ ಸಾಹೇಬ ಎದ್ದ ಚಟ್ಟನೆ ಎದ್ದ ಬೆವರಿಗೆ ಗ್ರಾಮಕ್ಕ ಹೋದ. ಮಲಕಾರ ಸಿದ್ಧ ಹೇಳ್ತಾನೆ,
ಏನಂತ ಹೇಳ್ತಾರ್ರಿಪ್ಪ ಗುರುದೇವ್ರ?
ಯಪ್ಪ ಮಲಕಾರ ಸಿದ್ಧ, ಕಲಿಯುಗದೊಳಗೆ ಕೃಷ್ಣ ಅವತಾರ ಇದ್ದಿ, ಸಿದ್ಧಿ ಪುರುಷರ ಮಗ ಇದ್ದಿ, ಜಾಡಿಗೆ ಬಟ್ಟ ತರಬೇಡ, ಕುಲಕ್ಕ ಕುಂದ ಹಚ್ಚಬೇಡ, 12,000 ದಂಡಿಗೆಲ್ಲ ಸಿಟ್ಟಿನೊಳಗ ಅವತಿ ಮಾಡಿದಿ, ಖರೆ ಕಲಿಯುಗದೊಳಗೆ ಇದೊಂದು ಮಾತು ಬೇಡಪ್ಪ, ಹೊಳ್ಳಿ ಜೀವದಾನ ಮಾಡು,
ಹಾ ಹಾ ಹೌದು. ಹತ್ತು ಬೇಡ. ಹಾ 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 ಓ
ಹೊಳ್ಳಿ ಜೀವದಾನ ಮಾಡು ಅಂತಂದಾಗ ಬ್ಯಾಡಪ್ಪ ಮಾಡೋದು ಬೇಡ ಅಂತಂದಾಗ ನೀ ಏನ್ ಕೇಳ್ತೀನಿ ಕೇಳಿದ್ದು ಕೊಡ್ತೀನಿ, ಖರೆ ಇದೊಂದು ಮಾತು ಪಾಲಿಸು, ಅವ್ರಿಗೆ ಜೀವದಾನ ಮಾಡುವಂದ.
ಹಾ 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 ಹಾಗೇನಾತ್ರಿಪ್ಪ?
ಅವಾಗ ಮಲಕಾರಿ ಸಿದ್ಧ ಕಿರಬಲ ಆಹುತಿ ಕೊಟ್ಟ 12,000 ದಂಡಿಗೆಲ್ಲ ಹೊಳ್ಳಿ ಬದುಕಿಸಿದ.
ಓ ಹನುಮಂತ
ಎರಡು ಕೈ ಬಲೆಟ್ಟಿರ್ತಾವ,
ಈಚೆ ಕೈದ ಈಚೆ ಕೈದ ಹತ್ರಿ.
ಹತ್ತಿರ್ತಾವ.
ಹೌದು
ಒಂದು ಕಿರಬಲ ಆಹುತಿ ಕೊಟ್ಟ 12,000 ದಂಡಿಗೆಲ್ಲ ಎಬ್ಸಿದ.
ಹೌದು.
ಎಬ್ಸಿದಂತ ಪ್ರಸಂಗದೊಳಗ ಆ ಮಲಕಾರಿ ಸಿದ್ಧಗ ಜಿನ್ನಾ ಸಾಹೇಬ ತಾನ ನನಗೆ ಸಂತೋಷ ಆಗ್ಯದಪ್ಪ, ನೀ ಏನ್ ಮಾಡ್ತೀವಿ ಬೇಡು ಅಂತಂದಾಗ ಅವನ ಕೈಯಾಗ ಒಂದು ಉಕ್ಕಿನ ಗುಲ್ಲೆತ್ತು, ಅದರ ಸಡದ ನಿಂತ ಒಗದ ಕರ್ಜಿಗೆ ಜಿನ್ನಾ ಸಾಹೇಬನ ದರ್ಗಾದ ಒಳಗೆ ಹೋಗಿ ಬಿತ್ತದು.
ಹಾ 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 ಅಂದಾಗ ಹಾ ಹಾ ಹೌದು.
ಇಟ್ಟ ಜಮೀನು ನನಗೆ ಕೊಟ್ಟು ಬಿಡು ಅಂದ.
ಹಾ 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 ಒಳ್ಳೇಲಿ
ಆ ಮಾತು ಒತ್ತಾಟಿ ಬದಿಲಿ. ತದನಂತರದಲ್ಲಿ 21 ಮಂದಿ ಧರ್ಮದೊಳಗ ಸಣ್ಣ ತಂಗಿ ಗುಬ್ಬೆವ್ವ ಸುರಪುರ ಮಧುಗೊಂಡಿಗೆ ಕೊಟ್ಟಿತ್ತು.
ಗುಬ್ಬ್ಯವ್ವ. ಹೌದು.
ಅಣ್ಣ ಇಂಥ ಒಂದು ಕೀರ್ತಿ ಮಾಡ್ಯಾನ ತಿಳ್ಕೊಂಡ ಹೌಷ್ಯದಿಂದ ಗಂಡ ಮದುಗೊಂಡು ಹೇಳ್ತಾಳ, ಏನ್ರಿ ನಮ್ಮ ಅಣ್ಣ ಸೂರ್ತಾನ ಕೆಲಸ ಮಾಡ್ಯಾನ, 12,000 ದಂಡಿಗೆ ಹೊಡೆದಾನ, ಕಿರಬಲ ಆವತ್ತಿ ಕೊಟ್ಟ ಎಬ್ಸ್ಯಾನ, ನಮ್ಮ ಅಣ್ಣಗ ಆರತಿ ಮಾಡಿ ತುಂಬಾ ಆಯಾರಿ ಮಾಡಿ ಬರೋಣ ಅಂತ ಗಂಡ ಹೇಳ್ತಾಳ.
ಏನ್ರಿ ಈ ವಿಷಯ? ಹೌದು.
ಆ ಟೈಮ್ ಒಳಗೆ ಮದುಗೊಂಡು ಹೇಳ್ತಾನೆ, ಯಾರು ಹೇಳ್ತಾರ ನಡಿ ನಿಮ್ಮ ಅಣ್ಣನ ತವ್ರ ಮನೆಗೆ ತಿಳ್ಕೊಂಡು ಹೋಗುವಾಗ ಅಣ್ಣನ ಮೇಲೆ ಮಮಕಾರದಿಂದ ಗುಬ್ಬೆವ 10 ಬಲಾಗ 10 ಉಂಗುರ ಮಾಡಿಸ್ಯಾಳ.
ಹಾ ಹಾ ಹಾ
10 ಬಲಾಗ
10 ಉಂಗುರ ಮಾಡ್ಸ್ಯಾಳ.
10 ಉಂಗುರ ಮಾಡಿಸಿಕೊಂಡು ತುಂಬಾ ಆಯಾರಿ ತಗೊಂಡು ಆರತಿ ಕೈಯಾಗಿ ಹಿಡ್ಕೊಂಡು ಗಂಡನ ಕರ್ಕೊಂಡು ಸಾಗಿ ಬಂದ್ರು.
ಹೌದು.
ಇನ್ನೊಂದು ಪರ್ಲಂಗ ಬೆವರಿಗೆ ಊರಿತ್ತು, ಗಿಡದ ನೆಲಗೆ ಕೂತು ಊಟ ಮಾಡ್ತಿದ್ರು.
ಹಾ ಹಾ
ಊಟ ಮಾಡುವಂತ ಟೈಮ್ ಒಳಗ ಗಂಡ ಮದಗೊಂಡ ಗುಬ್ಬೆವ್ಗೆ ಕೇಳ್ತಾನೆ,
ಏನಂತ ಕೇಳ್ತಾನ್ರಿಪ್ಪ?
ಅಲ್ಲ 12,000 ಮಾತು ಹೊರತಂದ್ರಿ,
ಹಾ ಹಾ ಹಾ
12,000 ದಂಡಿಗೆ ನಿಮ್ಮ ಅಣ್ಣ ಹೊಡೆದಾನ ಕಿರ್ಬಾಲ ಆಹುತಿ ಕೊಟ್ಟು ಯಕ್ಷಾನ.
ಎಂಶಾನ.
ಒಂದು ಕಿರ್ಬಾಲ ಆಹುತಿ ಕೊಟ್ಟಾನಂತಂದ್ರೆ 9 ಬೆಲ್ಲ ಅದು ನಿಮ್ಮ ಅಣ್ಣಗ 10 ಉಂಗುರ ತಗೊಂಡು ಬಂದಿದ್ದಿ, ಇನ್ನೊಂದು ಉಂಗುರ ಎಲ್ಲಿ ಇಡಿಸ್ತಿ ಅಂತ ಮಡದಿ ಕೇಳ.
ಹಾ
ಈ ಮಾತು ತ್ರಿಕಾಲ ಜ್ಞಾನಿ ಬೆವರಿಗೆ ಗ್ರಾಮದೊಳಗ ಮಲಕಾರ ಸಿದ್ಧ ಅರಿವುಂಟಾಯ್ತು.
ಹೌದು
ಅವನು ತ್ರಿಕಾಲ ಜ್ಞಾನಿ ಇದ್ದ.
ಹೌದು.
ಅಲ್ಲ, ನಮ್ಮ ತಂಗಿ ಗಂಡ ಎಂತ ಮಾತು ಮಾತಾಡಿದಲ್ಲ, ಖರೆ ತಂಗಿ ಗಂಡ ಮಡದಿಗೆ ನಲ್ಸರಿಕೆ ಮಾಡ್ಯಾರ.
ಮಾತಾಡನಲ್ಲ. ಹಾ ಹೌದು. ಮಡದಿಗೆ ಹಾ
ಆದ್ರ ಮಲಕಾರ ಸಿದ್ಧಿಗಿದು ಮುಜುಗರ ಆಯ್ತು.
ಹಾ ಆಯ್ತಲ್ರಿಪ್ಪ.
ತಂಗಿ ಗಂಡ ತಂಗಿ ಬಂದ್ರು, ಮನೆ ಒಳಗೆ ಕರ್ಕೊಂಡ್ರು, ತುಂಬಿದ ಚರಿಗೆ ಕೊಟ್ರು, ಕೈಕಾಲು ಮುಖ ತಕ್ಕೊಂಡು ಸಾಲಕ್ಕೆ ಕೂತು ಊಟ ಮಾಡುವಂತ ಪ್ರಸಂಗದೊಳಗ ಬಲಕ ಅಳ್ಯ ಮದ್ಕೊಂಡಿದ್ದ, ಎಡಕ ಮಲಕಾರ ಸಿದ್ಧಿದ್ದ.
ಹಾ ಹಾ ಹೌದು. ಹಾ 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 ಮಲ್ಲಿಕಾರ್ಜುನ
ನಗಚರಿಕೆ ಮಾಡ್ಕೋತ ಮಲಕಾರ ಸಿದ್ಧ ಮದುಗೊಂಡ ದುಪ್ಪದ ಮೇಲೆ ತೆಪ್ಪಡಿಸಿ, ಅಳ್ಯಾನ ದುಪ್ಪದ ಮೇಲೆ ತಪ್ಪಡಿಸಿ, ಏನು ನಮ್ಮ ತಂಗಿಗೆ ಇಂಥ ಮಾತು ಮಾತಾಡ್ತಿದ್ಯಲ್ಲ ಅಂತ ದುಪ್ಪದ ಮೇಲೆ ಇಟ್ಟು ಕೈ ಹಿಡುಗುಡದ ಬೆನ್ನೂರಿ ಬಿಚ್ಚಿ ಮದುಗೊಂಡನ ಪ್ರಾಣ ಹೋಯ್ತು.
ಚಪ್ಪಡಿಸಿ. ಹಾ
ತಂಗಿ ಗಂಡನ ಪ್ರಾಣ ಹೋಯ್ತು.
ಹೋಯ್ತಲ್ರಿಪ್ಪ.
ಇಲ್ಲಿ ಸ್ವಲ್ಪ ಸೂಕ್ಷ್ಮದ ಮಾತ ನೀವು ವಿಚಾರ ಮಾಡ್ರಿ, ಗದ್ದಲ ಮಾಡಿದ್ರೆ ತಿಳಿಯಂಗಿಲ್ಲ.
ಹಾ ಹಾ ಹೌದು.
ದುಬ್ಬದ ಮೇಲೆ ಕೈ ಇಟ್ಟ ತಕ್ಷಣ ದುಬ್ಬದ ಬೆನ್ನೂರಿ ಬಿಚ್ಚಿ ತಂಗಿ ಗಂಡನ ಪ್ರಾಣ ಹೋಗ್ಯದ.
ಹಾ ಹಾ ಹೇ ಹೋಗ್ಯದಲ್ರಿಪ್ಪ.
ತಂಗಿ ಗಂಡನ ಪ್ರಾಣ ಹೋಗ್ಯದ ಅಂದ್ರ ತಂಗಿದ ಮುತ್ತುತ್ತಾನ ಉಳ್ದತಿದ್ರು ಏನ್ ಹೋಗಿತ್ತಿದ್ರು ಅಲ್ಲಿ?
ಹೇ ಹೋಗ್ತಾರಲ್ಲ.
ಹೋಯ್ತಿಲ್ಲ, ಹೋಯ್ತಿಲ್ರಿ.
ಹೌದು. ಹಾ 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 ಹಾ
ಆ ಇಟ್ಟ ನೆನಪಿರ್ಲಿ, ಮಾತಾಡ್ಬೇಡ್ರಿ. ಮುಂದೆ ತಂಗಿ ಅಂತದ, ಅಣ್ಣ ಸಿಟ್ಟಿನಿಂದ ಆಗ್ಲಿ, ಸಂತೋಷದಿಂದ ಆಗ್ಲಿ, ನಗ್ಚರಿಕೆಯಿಂದ ಆಗ್ಲಿ ನನ್ನ ಗಂಡನ ಪ್ರಾಣ ತೆಗೆದಿದ್ದಿ.
ಹಾ ಏನಂತಾಳ್ರಿಪ್ಪ? ಅಣ್ಣ ತೆಗದಿದಿ.
12,000 ದಂಡಿಗೆ ಕಿರುಬಲ ಆಹುತಿ ಕೊಟ್ಟೆ ವಿಷಯ ನನಗೆ ಮುತ್ತತ್ತಾನ ಹೊಳೆದು ಕೊಡು, ನನ್ನ ಗಂಡನ ಎಬಸು ಅಂತ ಕೇಳ್ಕೊಂಡು.
ಹಾ ಹಾ ಹಾ
ಆವಾಗ ಮಲಕಾರ ಸಿದ್ಧ ಹೇಳ್ತಾನ, ಬಿಟ್ಟ ಬಾಣ ಇಟ್ಟ ಗುರಿ ಕೊಟ್ಟ ಮಾತ ನಮ್ಮ ಸತ್ಯ ಧರ್ಮದೊಳಗ ತಪ್ಪಿಲ್ಲ.
ತಪ್ಪಿಲ್ಲ.
ತಂಗಿ ಇವನು ಬಿಟ್ಟು ಏನು ಕೇಳ್ತಿ ಕೇಳಂದ.
ಹಾ
ಎಲ್ಲನ ನನಗೆ ಮುತ್ತೊತ್ತಾನ ಬೇಕು, ನನ್ನ ಗಂಡನ ಹೊಲ ಜೀವದಾನ ಮಾಡುವಂದ.
ಹಾ ಹಾ ಹಾ
ಆ ಟೈಮ್ದಾಗ ಮಲಕಾರ ಸಿದ್ಧ ಅಂದ, ಎಲ್ಲಿ ತಂಗಿ ನಿನ್ನ ಗಂಡನ ಎಬ್ಸೋದು ನನಗೆ ಆಗುದಿಲ್ಲ, ನಿನ್ನ ಮುತ್ತೊತ್ತಾನ ದಂಡಿಗೆ ನಾನೇ ಕಟ್ಟಿ ಪ್ರತಿ ವರ್ಷ ಪ್ರತಿ ದಿವಸ ಪ್ರತಿ ವಾರ ನಾನೇ ಮುತ್ತೋದ ದಂಡಿ ಕಟ್ಟಿ ಆಡ್ತೀನಿ ತಂಗಿ, ಈ ಮಾತು ತಪ್ಪ ಅಂದ.
ಏನಂತಾಳ್ರಿಪ್ಪ? ಹಾ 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 ಹಾ.
ತಂಗಿ ಮುಂದ ಗಂಡ ಸತ್ತು ಹೋಗ್ಯಾನ, ಈ ಮುತ್ತೊತ್ತನ ದಂಡಿ ಎಲ್ಲಿದ ಆಳ್ತಾನ ಮಲ್ಕಾರಿಸಿದ್ದ.
ಹೌದು ಹೌದು, ಕೇಳುವಂತ ಮಾತ ಹೆಂಗ ಹನುಮಂತ.
ಗಂಡ ಸತ್ತ ಮೇಲೆ ತಂಗಿದು ಮುತ್ತತ್ತಾನ ಹೋಗ್ಯದ, ಮಲ್ಕಾರಿಸಿದ್ದ ಆಳುವಂತ ಇದು ದಂಡಿ ಎಲ್ಲಿದು?
ಏ ಹೋಗ್ಯಾರ.
ಈ ಮುತ್ತೊತ್ತಾನ ಯಾರ್ದು?
ಹೌದು. ಯಾರು ಹೆಂಗೋ ಪಾಪು?
ಇದು ಬೆನ್ಯಾಗಿನ ಕೂದಲ ತೆಗ್ದಂಗಿರ್ಬೇಕು.
ಹೌದು.
ಸಿದ್ಧರ ಜಾಡಿಗೆ ಬಟ್ಟ ಹತ್ತಬಾರ್ದು, ಯಾರ ಮನಸ್ಸಿಗೂ ಪೆಟ್ಟಾಗಬಾರ್ದು.
ಹಾ ಹಾ.
ಬಿಡಿಸಿ ಹೇಳಿದ್ರ ಹಾಲ ಬಾಳೆಹಣ್ಣ ಗಟ್ಟ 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 ಕುಡ್ದಂಗಾಗಿರ್ಬೇಕು ಮಲ್ಕಾರ್ಸಿದ್ದನ.
ಹಾ
ಇದನ್ನ ದೈವಕ್ಕೆ ತಿಳಿಸ್ಕೊಟ್ಟು ಮಾತು ಘಾತಾಗಬಾರ್ದು, ಮಾಣಿಕ್ಯವಾಗಿರ್ಬೇಕು.
ಹಾ ಹಾ.
ಮುಂದಿನ ಪಾಲಕ ನೀ ಎರಡು ಕೇಳಿದ್ರೆ ನಾನು ಎರಡ, ನೀ ನಾಲ್ಕು ಕೇಳಿದ್ರೆ ನಾನು ನಾಲ್ಕ.
ಹೌದು.
ಇದೇ ರೀತಿ ನಡೀಲಿ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ಕ್ಯಾಲಿ ಹಾಡಿ ನೀವು ಮಾತಾಡಿದ್ರೆ ಮಾತಾಡಂಗಿಲ್ಲ.
ಏ
ನನ್ನ ಮಾತು ಮುಗಿದು ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹಾ ಹಾ.
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹೌದು.